ಎಲ್ಲರಿಗೂ ನಮಸ್ಕಾರ. ಗೋಣಿನ ಮೇಲೆ TAN ಆದಾಗ Remove ಮಾಡುವ ಸಲುವಾಗಿ ನಾವು ಅರ್ಧ ನಿಂಬೆಹಣ್ಣನ್ನು ತಗೊಳ್ಳಿ. ಅರ್ಧ ನಿಂಬೆಹಣ್ಣನ್ನು ತಗೊಂಡು ನಿಂಬೆಹಣ್ಣಿನ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಾಕಿ, ಸ್ವಲ್ಪ ಅರಿಶಿಣವನ್ನು ಹಾಕಿ, ಅದರ ಮೇಲೆ ಸ್ವಲ್ಪ ಕಾಫಿ ಪೌಡರ್ನ ಹಾಕಿ, ಅದರ ಮೇಲೆ ಸ್ವಲ್ಪ ಕಾಫಿ ಪೌಡರ್ನ ಹಾಕಿ, ಮತ್ತೆ ಅದರ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಅದರ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ, ಅದರ ಮೇಲೆ ಸ್ವಲ್ಪ ಕ್ಲಿನಿಕ್ ಪ್ಲಸ್ ಲಿಕ್ವಿಡನ್ನು ಹಾಕಿ, ಕ್ಲಿನಿಕ್ ಪ್ಲಸ್ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಆ ನಿಂಬೆಹಣ್ಣಿನ ಮೇಲೆ ಚೆನ್ನಾಗಿ ತಿಕ್ಕಿ. ತಿಕ್ಕಿದ ನಂತರ ನೀವು ಅದನ್ನು ತಗೊಂಡು ನಮ್ಮ ಗೋಣಿನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ತಿಕ್ಕಿ, ಚೆನ್ನಾಗಿ ತಿಕ್ಕಿ ಮೂರರಿಂದ ನಾಲ್ಕು ನಿಮಿಷದವರೆಗೂ ನೀವು ಚೆನ್ನಾಗಿ ಮೇಲೆ ಕೆಳಗೆ ಚೆನ್ನಾಗಿ ರೌಂಡಾಗಿ ಸರ್ಕಲ್ ಆಗಿ ಚೆನ್ನಾಗಿ ಈ ರೀತಿ ಮಾಡಿಬಿಟ್ಟು ಚೆನ್ನಾಗಿ ತಿಕ್ಕಿ. ತಿಕ್ಕಿದ ನಂತರ ಮೂರರಿಂದ ನಾಲ್ಕು ನಿಮಿಷದವರೆಗೂ ತಿಕ್ಕಿ. ತಿಕ್ಕಿದ ನಂತರ ನೀವು ನಾರ್ಮಲ್ ವಾಟರಿಂದ ವಾಶ್ ಮಾಡಿ. ಇದೇ ರೀತಿ ನೀವು ಮೂರರಿಂದ ನಾಲ್ಕು ಸಾರಿ ನೀವು ಮಾಡುತ್ತಾ ಬಂದಲ್ಲಿ ಮುಂಜಾನೆ ಹಾಗೂ ಸಾಯಂಕಾಲ ಬಿಟ್ಟು ಬಿಡದೆ ಮೂರರಿಂದ ನಾಲ್ಕು ಸಾರಿ ಮಾಡ್ತಾ ಬಂದಲ್ಲಿ ನಿಮ್ಮ ಗೋಣಿನ ಸುತ್ತ ಯಾವುದೇ ರೀತಿಯಂಥ TAN ಇದ್ರೂ ಕೂಡ ನಿಮಗೆ ಸಂಪೂರ್ಣ ಹೊರಟೋಗುತ್ತೆ. ನಿಮಗೆ ಸನ್ TAN ಆಗಿರ್ಬೋದು, ಅಥವಾ ನಮ್ಮ ಅನ್ಹೈಜಿನಿಕ್ಲಿಂದ TAN ಆಗಿರ್ಬೋದು, ಅಥವಾ ನಮ್ಗೆ ಯಾವುದೋ ರೀತಿಯಿಂದ ಇಲ್ಲಿ ನಮಗೆ ಕುತ್ತಿಗೆ ಸುತ್ತ TAN ಇದ್ರೂ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಇದಕ್ಕಿಂತ ಮೊದಲು ಹೇಳಿದಂಥ ಮೆಥಡನ್ನು ಮಾಡುತ್ತಾ ಬಂದಲ್ಲಿ ನಮ್ಮ ಕುತ್ತಿಗೆ ಸುತ್ತ ಇರುವಂಥ ಎಲ್ಲ ಟ್ಯಾನನ್ನು ಹೊರಟೋಗುತ್ತೆ. ಹಾಗಾಗಿ ನಿಮಗೆ ಯಾರ್ಯಾರಿಗೆಲ್ಲ ಈ TAN ಇದೆಯೋ ಅವರೆಲ್ಲ ಈ ಮೆಥಡ್ ಮಾಡ್ತಾ ಬಂದಲ್ಲಿ ಸಂಪೂರ್ಣ ಕುತ್ತಿಗೆ ಸುತ್ತ TAN ಸಂಪೂರ್ಣ Remove ಆಗುತ್ತೆ. ಹಾಗಾಗಿ ಯಾರ್ಯಾರಿಗೆಲ್ಲ ಇಂಥ ಟ್ಯಾನ್ ಬಳಲುತ್ತಿದ್ದಾರೋ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.